ಅತ್ಯಾಚಾರಿ ಪ್ರಜ್ವಲ್ ರೇವಣ್ಣನನ್ನು ಬಂಧಿಸಲೇಬೇಕೆಂದು ಕಾಂಗ್ರೆಸ್ ಕಾರ್ಯಕರ್ತರಿಂದ ಬೀದರ್ ನಗರದಲ್ಲಿ ಪ್ರತಿಭಟನೆ ನಡೆಸಿದರು.
ರಕ್ಷಿಸಿ, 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 ಸೋಲಿಸಿ, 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 ಗೆಲ್ಲಿಸಿ, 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 ಧಿಕ್ಕಾರ, ಧಿಕ್ಕಾರ. ಭಾರತ್ ಮಾತಾ ಕಿ. ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ. ಈಶ್ವರ್ ಖಂಡ್ರೆ ಅವರಿಗೆ, ಈಶ್ವರ್ ಖಂಡ್ರೆ ಅವರಿಗೆ,
ಸಾಗರ್ ಖಂಡ್ರೆ ಅವರಿಗೆ, ಸಾಗರ್ ಖಂಡ್ರೆ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಈಶ್ವರ್ ಖಂಡ್ರೆ ಅವರಿಗೆ,
ರಂಗನ್ ಅವರಿಗೆ.
Sir, madam.
Modi ಹಟಾವೋ, ಮೋದಿ ಹಟಾವೋ, ಮೋದಿ ಹಟಾವೋ, ಮೋದಿ ಹಟಾವೋ, ಮೋದಿ ಹಟಾವೋ. ಬಂಧಿಸಿ, ಬಂಧಿಸಿ,
ಅತ್ಯಾಚಾರಿ ಬಂಧಿಸಿ,
ಬಂಧಿಸಿ, ಬಂಧಿಸಿ,
ಅತ್ಯಾಚಾರಿ ಬಂಧಿಸಿ,
ಬಂಧಿಸಿ, ಬಂಧಿಸಿ,
ಅತ್ಯಾಚಾರಿ ಬಂಧಿಸಿ,
ಬಂಧಿಸಿ, ಬಂಧಿಸಿ,
ಅತ್ಯಾಚಾರಿ ಬಂಧಿಸಿ,
ಬಂಧಿಸಿ, ಬಂಧಿಸಿ.
Okay madam.
ಇವತ್ತಿನ ಉದ್ದೇಶ ಸ್ಪಷ್ಟ. ಬೀದರ್ ಜಿಲ್ಲೆಯಲ್ಲಿ ಇವತ್ತು ಮಹಿಳೆಯರು ಸಾಕಷ್ಟು ಮಂದಿ ಇಲ್ಲಿ ಸೇರಿದ್ದೇವೆ. ನಾವು ಇವತ್ತು ಒಂದು ಸಣ್ಣ ಪಾದಯಾತ್ರೆಯನ್ನ ಮಾಡೋ ಮುಖಾಂತರ ನಾವು ಒಂದು ಸಂದೇಶವನ್ನ ಕೊಡಲಿಕ್ಕೆ ಇಚ್ಛಿಸ್ತಾ ಇದ್ದೀವಿ. ನಾವೆಲ್ಲ ಮಹಿಳೆಯರು, ನಾವೆಲ್ಲ ಮೊದಲು ಮಹಿಳೆಯರು, ತಾಯಿ ಮನಸ್ಸುಳ್ಳವರು. ಇವತ್ತು ನಮ್ಮ ರಾಜ್ಯದಲ್ಲಿ ನಡೆದಂತಹ ಹೆಣ್ಣು ಮಕ್ಕಳ ಒಂದು ವಿಚಾರಕ್ಕೆ ಪರವಾಗಿ ನಿಂತ್ಕೊಂಡು ಅವ್ರ ಪರವಾಗಿ ನಾವಿದ್ದೇವೆ ಅಂತ ಒಂದು ಸಂದೇಶವನ್ನು ಇವತ್ತು ನಾವು ನಮ್ಮ ಈ ಒಂದು ಕ್ಯಾಂಡಲ್ ಲೈಟ್ ಪಾದಯಾತ್ರೆ ಮುಖಾಂತರ ಕೊಡ್ತಾ ಇದ್ದೀವಿ. ನನ್ನ ಜೊತೆಗೆ ನಮ್ಮ ಕಾಂಗ್ರೆಸ್ನ ಮುಖಂಡರಾದಂತಹ ಮತ್ತು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಮಂಜುಳಾ ನಾಯ್ಡು ಅವರು ಸರ ಕೂಡ ನಮ್ಮ ಜೊತೆಗಿದ್ದಾರೆ. ಅವರು ಕೂಡ ಮತ್ತು ನಮ್ಮ ಜಿಲ್ಲಾ ಅಧ್ಯಕ್ಷೆ ಮತ್ತು ರಾಜ್ಯ ಪದಾಧಿಕಾರಿಗಳೆಲ್ಲರೂ ಕೂಡ ಸೇರಿದ್ದೀವಿ. ಇವತ್ತು ನಮ್ಮ ಒಂದು ಕೂಗಿಷ್ಟೇನೆ, ಇಂತಹ ಅತ್ಯಾಚಾರಿಗೆ ಟಿಕೆಟನ್ನು ಕೊಡೋಕೆ ಮುಂಚೆ ಯಾಕೆ ಯೋಚನೆ ಮಾಡಲಿಲ್ಲ ಈ ಬಿಜೆಪಿ ಪಕ್ಷದ ನಾಯಕರು? ಪ್ರಧಾನಮಂತ್ರಿಯವ್ರಿಗೆ ಪ್ರತಿಯೊಂದು ಡೀಟೇಲ್ಸ್ ಗೊತ್ತಿದೆ, ಇಂಚಿಂಚು ಡೀಟೇಲ್ಸ್ ಗೊತ್ತಿದೆ. ಪ್ರಜ್ವಲ್ ರೇವಣ್ಣ ಅವರ ಒಂದು ಪೆನ್ ಡ್ರೈವ್ನಲ್ಲಿ ಇರ್ತಕ್ಕಂಥ ವಿಚಾರಗಳು ಎಲ್ಲವೂ ಗೊತ್ತಿದ್ರು ಕೂಡ ಅವರು ಬಹಳ ಅದನ್ನ ಗಂಭೀರವಾಗಿ ತಗೊಳ್ದೇನೆ ಬಹಳ ಈಸಿಯಾಗಿ ತಗೊಂಡು ಪ್ರಜ್ವಲ್ ರೇವಣ್ಣ ಅವ್ರಿಗೇನೆ, ಆ ಕಾಮುಕನಿಗೇನೆ ಟಿಕೆಟನ್ನು ಕೊಡ್ತಾರೆ. ಅಂದ್ರೆ ಏನರ್ಥ?
ಅಂದ್ರೆ ಏನರ್ಥ? ಇವರ ಉದ್ದೇಶ ಏನು? ಇಂಥವರೇ ಸಂಸತ್ಗೆ ಹೋಗ್ಬೇಕು, ಈ ತರ ಬಲಾತ್ಕಾರ ಮಾಡ್ತಕ್ಕಂಥವ್ರು ಬಲಾತ್ಕಾರಿ ಪಕ್ಷ ಅಂತ ಹೇಳ್ತೀವಿ, ಬಿಜೆಪಿನ ಬಲಾತ್ಕಾರಿ ಪಕ್ಷ ಅಂತ ಹೇಳ್ಬೇಕು. ಯಾಕಂದ್ರೆ ಅವರು ರೇಪಿಸ್ಟ್ಗಳ ಪರವಾಗಿ, ಕೊಲೆಗಾರರ ಪರವಾಗಿ, ಈ ಗುಂಡಾಯಿಸಂ ಅವರ ಪರವಾಗಿ ಇರ್ತಕ್ಕಂಥದ್ದು. ಇವತ್ತು ಅಮಿತ್ ಶಾ ಅವ್ರಿಗೆ ಗಡಿಪಾರ್ ಮಾಡಿರ್ಲಿಲ್ವಾ ಅವತ್ತು? ಇವತ್ತು ಅವರೇ ಇವತ್ತು ಗೃಹ ಮಂತ್ರಿಗಳು. ಗೃಹ ಮಂತ್ರಿಗಳು ಯಾರು ಅಂದ್ರೆ ನಮ್ಮ ದೇಶಕ್ಕೆ ಅವರೇನೆ. ಇವತ್ತು ಅವರು ಕೂಡ ಸೇರಿದಂಗೆನೆ ಎಲ್ಲರೂ ಕೂಡ ಇಂಥ ಒಬ್ಬ ನೀಚನ್ಗೆ ಬೇಡ ಅಂತ ಅವ್ರ ಪಕ್ಷದವರೇನೆ ಬೇಡ ಅಂತ ತುಂಬಾನೇ ವಿರೋಧ ಮಾಡಿದ್ದಾರೆ. ಟಿಕೆಟ್ ಕೊಡಬಾರ್ದು, ಅವ್ರು ಕೊಟ್ರೆ ನಾವು ಇಲ್ಲಿ ಅವ್ರ ವಿಚಾರದಲ್ಲಿ ಇದ್ದಂತಹ ಎಲ್ಲವನ್ನು ಬಿಡ್ತೀವಿ ಅಂದ್ರೂ ಕೂಡ ಅದನ್ನ ಮಾಧ್ಯಮದಲ್ಲಿ ತೋರಿಸಬಾರ್ದಂತ ಅದಕ್ಕೆ ನಿರ್ಬಂಧನೆಯನ್ನ ತಂದು ಅವನ್ಗೆ ಟಿಕೆಟ್ ಕೊಡ್ತಾರೆ. ಅದು ಅಲ್ದೇನೆ ಪ್ರಧಾನ ಮಂತ್ರಿಗಳು ಏನು, ಪ್ರಧಾನ ಮಂತ್ರಿಗಳು ಯಾವಾಗ್ಲೂ ಬೇಟಿ ಬಚಾವೋ ಬೇಟಿ ಪಡಾವೋ ಮತ್ತು ನಾರಿ ಶಕ್ತಿ ಮತ್ತೆ ನಾರಿ ಸಮಾನ್ ಅಂತ ಮಾತನಾಡ್ತಾರಷ್ಟೇನೆ. ಆದ್ರೆ ನಮ್ಮ ದೇಶದ ಮಹಿಳೆಯರ ಪರವಾಗಿ ಅವ್ರಿಗೆ ಯಾವುದೇ ಕಾಳಜಿ ಇಲ್ಲ. ಹಂಗಾಗಿ ಅವತ್ ಬಂದು ಏನ್ ಹೇಳ್ತಾರೆ, ಅವರು ವೇದಿಕೆ ಮೇಲೆ ಪ್ರಚಾರಕ್ಕೆ ಬರ್ತಾರೆ, ಅವನ ಪರವಾಗಿ ಬಂದು ಪ್ರಜ್ವಲ್ ರೇವಣ್ಣನ ಗೆಲ್ಲಿಸಿ ಅಂತ ಹೇಳಿ, ಅಂದ್ರೆ ಒಬ್ಬ ರೇಪಿಸ್ಟ್ನ ಗೆಲ್ಸಿ ಅಂತ ಹೇಳಿ ಹೋಗಿದ್ದಾರೆ. ಇಂಥ ವಿಚಾರದಲ್ಲಿ ಇವತ್ತು ನಮ್ಮ ಸರ್ಕಾರದ ಮೇಲೇನೆ ಪ್ರಶ್ನೆ ಮಾಡ್ತಾ ಇದ್ದಾರೆ, ನೀವೇ ಟಿಕೆಟ್ ಕೊಟ್ಟಿದ್ರಿ ಅಂತ. ನನಗೆ ಒಂದು ನಗ್ಬೇಕೋ ಅಳಬೇಕೋ ಗೊತ್ತಾಗ್ತಾ ಇಲ್ಲ. ಇವತ್ತು NDA ಪಕ್ಷದ ಜೊತೆ ಮೈತ್ರಿ ಮಾಡಿಕೊಂಡು JDS BJP ಒಂದಾಗಿ ಅಭ್ಯರ್ಥಿಯನ್ನ ಇವತ್ತು ಚುನಾವಣೆಗೆ ನಿಲ್ಲಿಸಿರ್ತಕ್ಕಂಥದ್ದು. ಚುನಾವಣೆ ಆಯೋಗಕ್ಕೆ ನಾವು ಮನವಿ ಮಾಡ್ತೇವೆ, ಈ ಒಬ್ಬ ವ್ಯಕ್ತಿಯ, ಇವನೊಬ್ಬ ಸ್ಯಾಡಿಸ್ಟ್ ರೇಪಿಸ್ಟ್, ಇವನೊಬ್ಬ ಕಾಮುಕ ವ್ಯಕ್ತಿಯ ಒಂದು ಏನು ಇವತ್ತು ಚುನಾವಣೆಗೆ ನಿಂತಿದಾರಲ್ಲ, ಇದನ್ನ ವಜಾ ಮಾಡಬೇಕು, ಅವರ ಅಭ್ಯರ್ಥಿತನವನ್ನೇ ವಜಾ ಮಾಡ್ಬೇಕಂತ ನಾವು ಆಯೋಗಕ್ಕೆ ಕೇಳ್ಕೊಳ್ತಾ ಇದ್ದೀವಿ. ಜೊತೆಗೆ
ಮೇಡಮ್, ಈಗ ವಿದೇಶಕ್ಕೆ ಹೋಗಿರತಕ್ಕಂಥ ಪ್ರಜ್ವಲ್ ರೇವಣ್ಣ ಫಸ್ಟ್ ಈ ಸಂಬಂಧಪಟ್ಟಂಗೆ ಫಸ್ಟ್ ರಿಯಾಕ್ಷನ್ ಕೊಟ್ಟಿದ್ದಾರೆ.
ಇದಕ್ಕೆ
7 ದಿನ ಕಾಲಾವಕಾಶ ಕೇಳಿದ್ದಾರೆ. ಈ ಬಗ್ಗೆ ಏನ್ ಹೇಳ್ತೀರಿ?
ಹೌದು, ಒಳ್ಳೇದು, ಬಹಳ ಒಳ್ಳೇದು. ಅವ್ರಿಗೆ ರಾಜ ಮರ್ಯಾದೆಯಿಂದ ನಾವು ಬರ್ಮಾಡ್ಕೊಳ್ತೀವಿ. ಅವ್ರಿಗೆ SIT ತನಿಖೆಗೆ ಸಹಕಾರ ಕೊಡಿ. ಪ್ರಧಾನ ಮಂತ್ರಿಯವರೇ ಸಹಾಯ ಮಾಡಿರೋದು. ಅವ್ರು ತಪ್ಸ್ಕೊಂಡು ಓಡೋಗಕ್ಕೆ ಅವ್ರಿಗೆಲ್ಲ ಗೊತ್ತಿತ್ತು. ಎಲ್ಲ ಏರ್ಪೋರ್ಟ್ಗಳು ಕೂಡ ಅವರ ಅಧೀನದಲ್ಲಿರೋದು, ಕೇಂದ್ರ ಸರ್ಕಾರದ ಅಧೀನದಲ್ಲಿರೋದು. ಇದು ರಾಜ್ಯ ಸರ್ಕಾರದ ಅಧೀನದಲ್ಲಿ ಇಲ್ಲ, ಕೇಂದ್ರ ಸರ್ಕಾರದ ಅಧೀನದಲ್ಲಿರೋದು. ಆ ವ್ಯಕ್ತಿ ಬಗ್ಗೆ ಅವ್ರಿಗೆ ಅವನಿಗೆ ಸಪೋರ್ಟ್ ಮಾಡ್ಬೇಕಂತಾನೆ, ರಕ್ಷಣೆ ಕೊಡ್ಬೇಕಂತಾನೆ ವಿದೇಶಕ್ಕೆ ಓಡೋಗಕ್ಕೆ ಸಹಾಯ ಮಾಡಿದ್ದಾರೆ. ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವ್ರು ಹೇಳಿದ್ದಾರೆ, ಅವ್ರ ಪಾಸ್ಪೋರ್ಟ್ನ ತಾವು ಸೀಸ್ ಮಾಡಬೇಕು ಅಂತೇಳಿ. ಪಾಸ್ಪೋರ್ಟ್ನ ಸೀಸ್ ಮಾಡಬೇಕು, ಯಾಕಂದ್ರೆ ಅವ್ರೆಲ್ಲೂ ಕೂಡ ಇರ್ಲಿಕ್ಕೆ ಆಗೋದಿಲ್ಲ ಪಾಸ್ಪೋರ್ಟ್ ಸೀಸ್ ಮಾಡಿದ್ರೆ. ಹಂಗಾಗಿ ಹೇಳಿದ್ದಾರೆ. ಇವತ್ತು ಆ ಕೆಲಸವನ್ನ ಮೊದಲು ಪ್ರಧಾನಮಂತ್ರಿಗಳು ಮಾಡಬೇಕು. 7ನೇ ತಾರೀಕುವರೆಗೂ ಕೂಡ ಕಾಯಕ್ಕೆ ಬಿಡಬಾರ್ದು. 3ನೇ ತಾರೀಕು ಏನೋ ಬರ್ತಾರೆ ಅಂತಿದ್ರು, ಬೇಗ ಬರಬೇಕು.
ಇಲ್ಲ,
7
ಯಾಕಂದ್ರೆ
ತನಿಖೆಗೆ ಬರ್ಲಿಕ್ಕೆ 7 ದಿವಸದ ಕಾಲಾವಕಾಶ ಕೇಳಿದ್ದಾರೆ.
ದಿನ ಕಾಲಾವಕಾಶ ಕೇಳಿದ್ದಾರೆ.
ಆಯ್ತು, ತನಿಖೆಗೆ ಸಂಬಂಧಪಟ್ಟಂಗೆ SIT ತಂಡ ಏನ್ ತೀರ್ಮಾನ ಮಾಡುತ್ತೆ ಅದಕ್ಕೆ ನಮ್ಗೆ ಸಂಬಂಧ ಇಲ್ಲ.
ತನಿಖೆಗೆ ಬರ್ಲಿಕ್ಕೆ ಆಗಲ್ಲ.
ಅದು ಮಾಡ್ಲಿ, ಸರಿಯಾಗಿ ಪ್ರಾಮಾಣಿಕವಾಗಿ ಮಾಡ್ಲಿ ಅಂತ ಕೇಳ್ತೀವಿ. ಜೊತೆಗೆ ಇವತ್ತು ಆ ಬಲಾತ್ಕಾರ ಮಾಡಿದಂಥವ್ರಿಗೆ, ಅತ್ಯಾಚಾರ ಮಾಡಿದಂಥವ್ರಿಗೆ ಇವತ್ತು BJP ಪಕ್ಷದ ಟಿಕೆಟ್ ಸಪೋರ್ಟ್ ಮಾಡಿದ್ದಾರೆ. ಇವತ್ತು ಈ ಪಕ್ಷವನ್ನ ಮತ್ತೆ ನಾವೇನಾದ್ರು ಮೋದಿಗೆ ಓಟ್ ಹಾಕ್ಬೇಕಂತ ಹೇಳ್ತಾರಲ್ಲ, ಮೋದಿ ಅವರು ಯಾರ ಪರ ನಿಂತಿದ್ದಾರೆ? ಇವತ್ತು BJP ಯಾರ ಪರ ನಿಂತಿದೆ? ಇಂತಹ ಮಹಿಳೆಯರನ್ನ ಹಗುರವಾಗಿ ನೋಡ್ತಕ್ಕಂಥದ್ದು, ಅವಮಾನಿಸ್ತಕ್ಕಂಥದ್ದು, ಅವರ ಹತ್ಯೆ ಮಾಡ್ತಕ್ಕಂಥದ್ದು, ಅವರ ಈ ಥರ ಚಿತ್ರೀಕರಣ ಮಾಡಿದಾರಲ್ಲ, ಇಂಥವ್ರ ಪರ ನಿಂತಿದೆಯಲ್ಲ, ಹಂಗಾಗಿ ಇವತ್ತು ಬಿಜೆಪಿ ಪಕ್ಷದ ಅಭ್ಯರ್ಥಿಗಳನ್ನ ನಾವು ಯಾವುದೇ ಕಾರಣಕ್ಕೂ ಕೂಡ ನಮ್ಮ ರಾಜ್ಯದಲ್ಲೇ ಅಲ್ಲ, ಇಡೀ ದೇಶದಲ್ಲಿ ಗೆಲ್ಲಲಿಕ್ಕೆ ಬಿಡಬಾರ್ದು. ಇವ್ರ ಕೈಗೆ ಮತ್ತೆ ನಾವು ಅಧಿಕಾರವನ್ನ ಕೊಡಬಾರ್ದು. ಯಾವುದೇ ಕಾರಣಕ್ಕೂ ಕೂಡ ಬೀದರಲ್ಲಿ ಒಂದೇ ಅಲ್ಲ, ಇಡೀ ದೇಶದಲ್ಲಿ ಬಿಜೆಪಿ ಅಭ್ಯರ್ಥಿಗಳನ್ನ ಸೋಲಿಸಿ ಮನೆ ಕಳಿಸ್ಬೇಕು. ಇವತ್ತು ಸಂವಿಧಾನ ರಕ್ಷಣೆ ಮಾಡ್ತಾ ಇರ್ತಕ್ಕಂತಹ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಂಬಿಕೆ ಇಟ್ಟಿರ್ತಕ್ಕಂತಹ, ಮಹಿಳೆಯರ ರಕ್ಷಣೆಗೆ ಸದಾಕಾಲ ನಿಂತಿರ್ತಕ್ಕಂತಹ, ಮಹಿಳೆಯರಿಗಾಗಿ ಗ್ಯಾರಂಟಿಗಳನ್ನ ಕೊಟ್ಟು ಅವ್ರನ್ನ ಸಬಲೀಕರಣ ಮಾಡ್ಬೇಕಂತ ನಿಂತಿರ್ತಕ್ಕಂಥ ಗ್ಯಾರಂಟಿ ಪಕ್ಷ ಸರ್ಕಾರ ಅಂದ್ರೆ ಕಾಂಗ್ರೆಸ್. ನಮ್ಮ ದೇಶದ ಭವಿಷ್ಯಕ್ಕಾಗಿ ಕಾಂಗ್ರೆಸ್. ಹಂಗಾಗಿ ಇವತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳನ್ನ ತಾವು ಗೆಲ್ಲಿಸೋದ್ರ ಮುಖಾಂತರ ತಕ್ಕ ಉತ್ತರವನ್ನ ಈ ಅತ್ಯಾಚಾರಿಗಳಿಗೆ ಕೊಡಬೇಕು, ಈ ಪಕ್ಷದ ನಾಯಕರುಗಳಿಗೆ ಕೊಡಬೇಕು ಅಂತ ಹೇಳಿ ನಾನು ಎಲ್ಲರಿಗೂ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ.